ನಮಸ್ಕಾರ ಚಾಲಕರೇ, ಈಗಾಗಲೇ ನಿಮಗೆ ಪ್ಲ್ಯಾನ್ಸ್ಗಳ ಬಗ್ಗೆ ತಿಳಿದಿದೆ. ಪ್ರತಿದಿನ ಅನ್ಲಿಮಿಟೆಡ್ ರೈಡ್ಸ್ಗೆ 45 ರೂಪಾಯಿ ಮತ್ತು ಪ್ರತಿ ರೈಡ್ ತೊಗೋಬೇಕು ಅಂತಂದರೆ 9 ರೂಪಾಯಿ ಹೀಗೆ. ಈಗ ನೀವು ಪ್ರತಿ ದಿವಸ ರೈಡ್ ತೊಗೊಳ್ಳೋ ಮುಂಚೆ ಪೇಮೆಂಟ್ ಮಾಡ್ತಾ ಕೂರೋದು ಒಳ್ಳೇದಾ? ಕಷ್ಟ ತಾನೇ? ಟೈಮ್ ಕೂಡ ಕನ್ಸ್ಯೂಮ್ ಆಗುತ್ತೆ. ಇದರಿಂದ ನೀವು ಒಂದು ಒಳ್ಳೆ ರೈಡ್ ಕೂಡ ಕಳ್ಕೊಬೋದು. ಈಗ ನೀವು ಈ ತೊಂದರೆಯಿಂದ ದೂರ ಇರ್ಬೋದು. ಹೇಗೆ ಅಂದರೆ ಆಟೋಪೇ ಸ್ವಯಂ ಪಾವತಿಯನ್ನು ಸೆಟ್ ಮಾಡೋದ್ರಿಂದ. ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸರ್, ಈ ಆಟೋಪೇ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ನೀವು ಒಂದು ಸತಿ ಆಟೋಪೇನ ಸೆಟ್ ಮಾಡಿಬಿಟ್ರೆ ನೀವು ರೈಡ್ಸ್ ತೊಗೊಂಡ್ರೆ ಮಾತ್ರನೇ ಪೇಮೆಂಟ್ ಕಟ್ ಆಗುತ್ತೆ. ನೀವು ರೈಡ್ಸ್ನ ತೊಗೊಂಡಿಲ್ಲ ಅಂತಂದರೆ ಪೇಮೆಂಟ್ ಕಟ್ ಆಗಲ್ಲ. ಇದು ನಿಮ್ಮ ಪೇಮೆಂಟ್ಗಳನ್ನ ಸುಲಭ ಮಾಡೋಕ್ಕೆ ಅಂತಲೇ ಇರೋ ಫೀಚರು. ಇದು RBI ಮತ್ತು NPCI ಅಂದರೆ National Payment Corporation of India ಇದರಿಂದ ಅಪ್ರೂವ್ ಆಗಿದೆ. ಮತ್ತು 100% ಸೇಫ್ ಮತ್ತು ಸೆಕ್ಯೂರು. ಇದ್ರ ಕಂಟ್ರೋಲ್ ಕಂಪ್ಲೀಟ್ ಆಗಿ ನಿಮ್ಮ ಕೈಲೇ ಇರುತ್ತೆ ಸರ್. ನೀವು ಯಾವಾಗ ಬೇಕಂದ್ರೂ ಪಾಸ್ ಮಾಡ್ಬೋದು, ಇಲ್ಲ ಕ್ಯಾನ್ಸಲ್ ಮಾಡ್ಬೋದು ಸರ್. ಮತ್ತೆ ನೆನ್ಪಿಟ್ಕೊಳ್ಳಿ, ನೀವು ರೈಡ್ಸ್ಗಳನ್ನ ತಗೊಂಡ್ರೆ ಮಾತ್ರನೇ ನಾವು ಈ ಅಮೌಂಟ್ನ ಕಟ್ ಮಾಡ್ಕೊಳ್ಳೋದಕ್ಕಾಗೋದು. ಇಲ್ಲ ಅಂತಂದರೆ ಯಾವುದೇ ರೀತಿ ಅಮೌಂಟ್ನ ನಾವು ಕಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ರೈಡ್ಸ್ನ ತಗೊಂಡ್ರಷ್ಟೇ ಕಟ್ ಆಗೋದು.
ಸರ್, ಈಗ ಸಬ್ಸ್ಕ್ರಿಪ್ಷನ್ ಅಮೌಂಟು ಜಾಸ್ತಿ ಕಟ್ಟಾದರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ?
ಸರ್, ಇಲ್ಲ ಸರ್, ಆ ಥರ ಮಾಡೋಕ್ಕಾಗಲ್ಲ. ಇವಾಗ ಒಂದು ಎಕ್ಸಾಂಪಲ್ಗೆ 45 ರೂಪಾಯಿನ ನೀವು ಆಟೋಪೇಗೆ ಸೆಟ್ ಮಾಡಿ ಇಟ್ಟರೆ ಅದು ವರ್ಷಾನುಗಟ್ಲೆಗಳು ಹಾಗೆ ಇರುತ್ತೆ. ನಾವು ಅದನ್ನು ಚೇಂಜ್ ಮಾಡೋದಕ್ಕಾಗಲ್ಲ. ಮತ್ತು ನೀವು ರೈಡ್ಸ್ನ ತೊಗೊಂಡ್ರೆ ಮಾತ್ರನೇ ನಾವು ಅಮೌಂಟ್ನ ಕಟ್ ಮಾಡ್ಕೊಳ್ಳೋಕ್ಕಾಗುತ್ತೆ. ನೀವು ರೈಡ್ಸ್ ತೊಗೊಂಡಿಲ್ಲ ಅಂತಂದರೆ ನಾವು ಯಾವುದೇ ಅಮೌಂಟ್ನ ಕಟ್ ಮಾಡ್ಕೊಳ್ಳೋದಕ್ಕಾಗಲ್ಲ ಸರ್.
ಓಕೆ, ಸಬ್ಸ್ಕ್ರಿಪ್ಷನ್ ಅಮೌಂಟ್ ಅವತ್ತೇ ಕಟ್ಟಾಗುತ್ತೆ, ಅದು ಹೇಗದು?
ಸರ್, ನೀವು ಇವತ್ತು ರೈಡ್ಸ್ನ ತೊಗೊಂಡು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಡೇ ನಾವು ಮೆಸೇಜ್ ಕಳಿಸ್ತೀವಿ. ಆ ಮೆಸೇಜ್ ಕಳಿಸಿದ 24 ಗಂಟೆಗಳ ನಂತರ ಅಷ್ಟೇ ನಾವು ದುಡ್ಡನ್ನ ಕಟ್ ಮಾಡೋಕ್ಕಾಗುತ್ತೆ ಆಟೋಮೆಟಿಕ್ಕಾಗಿ, ಮತ್ತು ಯಾವುದೇ ಟೆನ್ಷನ್ ಇಲ್ಲದೆ. ಸರ್, ಮತ್ತು ಹೇಗೆ ನೀವು ಈಗ ಈ ಆಟೋಪೇನ ನೀವು ಸೆಟ್ ಮಾಡ್ಬೋದಲ್ವಾ?
ಕಂಟ್ರೋಲಿಂಗ್ ಎಲ್ಲ ನಮ್ಮ ಕೈಯಲ್ಲಿದೆ ಅಲ್ವಾ?
ಹೌದು,
ಸೊ ಆರಾಮ್ಸೆ ಮಾಡ್ಬೋದು ಬಿಡಿ.
ಏನು ತೊಂದರೆ ಇಲ್ಲ ಅಂತೀರ? ನಿಮಗೆಲ್ಲ ಒಪ್ಪಿಗೆ ಇದೆ. Okay sir, okay, thank you sir.
Thank you.